ಆತ್ಮೀಯ 9ನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ದಿನದ ತರಗತಿಯಲ್ಲಿ ನಾನು ನಿಮಗೆ ಒಂದು ಹೊಸ ಪದ್ಯವನ್ನ ಪರಿಚಯ ಮಾಡಿಕೊಡ್ತೇನೆ. ಯಾವುದು ಆ ಪದ್ಯ ಅಂತ ಹೇಳಿ ಈಗ ಆಲ್ರೆಡಿ ತಮ್ಲೈನ್ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ. ಹೌದು ಮಕ್ಕಳೇ, ಇವತ್ತು ನಾನು ಮಾಡುವ ಪದ್ಯ ಒಂದು ಸುಂದರವಾದಂತಹ ಕಥೆಯನ್ನ ಒಳಗೊಂಡಂತಹ ಪದ್ಯ ಅಂತೇಳಿ ಹೇಳ್ಬೋದು. ಹಾಗೆ ಅದಕ್ಕಿಂತ ಮುಂಚೆ ಒಂದು ಮಾತು ಹೇಳ್ತಾರೆ ಹಿರಿಯರು, ಏನದು ಅಂತ ಹೇಳಿದ್ರೆ, ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ಧೀಮಂತಹ ಅಂತ ಹೇಳಿ ಹೇಳ್ತಾರೆ. ಈ ಒಂದು ಮಾತಿನ ಅರ್ಥ ಏನು ಅಂತ ಹೇಳಿದ್ರೆ, ಉತ್ತಮ ಕಾವ್ಯಗಳ ಅಧ್ಯಯನ ಮಾಡೋದ್ರಿಂದ ನಮ್ಮ ಜ್ಞಾನ ಹೆಚ್ಚಾಗುತ್ತೆ, ಅದ್ರ ಜೊತೆ ನಮಗೆ ಮಾನಸಿಕ ನೆಮ್ಮದಿ ಸಿಗುತ್ತೆ, ಸುಖ ಸಿಗುತ್ತೆ, ಶಾಂತಿ ಸಿಗುತ್ತೆ. ಹಾಗಾಗಿ ನಾವು ಉತ್ತಮ ಕಾವ್ಯಗಳನ್ನ ಅಭ್ಯಾಸ ಮಾಡಬೇಕು. ಹಾಗೆ ಉತ್ತಮ ಕಾವ್ಯಗಳಿಂದ ನಮ್ಮ ಸಂಸ್ಕೃತಿ ನಮಗೆ ಪರಿಚಯ ಆಗುತ್ತೆ, ಹಾಗೆ ನಮ್ಮ ಮನಸ್ಸು ಸಂಸ್ಕಾರಗೊಳ್ಳುತ್ತೆ. ಹಾಗಾಗಿ ನಾವೇನ್ ಮಾಡ್ಬೇಕು, ಉತ್ತಮ ಕಾವ್ಯಗಳ ಅಧ್ಯಯನವನ್ನ ಮಾಡ್ಬೇಕು ಅಂತ ಹೇಳಿ ಹಿರಿಯರು ಒಂದ್ ಮಾತು ಹೇಳ್ತಾರೆ. ಹಾಗೇನೆ ಪುರಾಣ ಇತಿಹಾಸದ ಕತೆಗಳನ್ನೆಲ್ಲರೂ ಕೂಡ ಕೇಳಿರ್ತೀರ ಮಕ್ಕಳೇ. ಪುರಾಣ ಇತಿಹಾಸದ ಕತೆಗಳಲ್ಲಿ ತ್ಯಾಗ ಬಲಿದಾನಕ್ಕೆ ಸಂಬಂಧಿಸಿದಂತಹ ಹಲವಾರು ಕತೆಗಳು ಇರೋದನ್ನ ನಾವು ನೋಡ್ಬೋದು. ನಮ್ಮ ಕನ್ನಡ ಸಾಹಿತ್ಯದಲ್ಲೂ ಕೂಡ ಇಂತಹ ಕತೆಗಳು ಹೇರಳವಾಗಿದೆ. ಅದ್ರಲ್ಲಿ ಒಂದು ಉದಾಹರಣೆ ಅಂತ ಹೇಳಿದ್ರೆ, ನೀವೆಲ್ಲರೂ ಕೂಡ ಚಿಕ್ಕ ವಯಸ್ಸಿನಿಂದ ಕೇಳ್ಕೊಂಡು ಬಂದಿರತಕ್ಕಂತಹ ಪುಣ್ಯಕೋಟಿ ಕತೆ. ಪುಣ್ಯಕೋಟಿ ಕತೆನ ಚಿಕ್ಕವರಿಂದ ಹಿಡಿದು ದೊಡ್ಡೋರ್ ತನಕ ಯಾರೇ ಇವಾಗ್ಲೂ ಕೇಳಲಿ ಅಥವಾ ಒಂದು ಹಾಡನ್ನ ನೋಡ್ಲಿ, ಎಲ್ರೂ ಕಣ್ಣಲ್ಲೂ ಖಂಡಿತ ನೀರ್ ಬಂದೇ ಬರುತ್ತೆ. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಅಂತ ಹೇಳಿ ಪುಣ್ಯಕೋಟಿಯ ಕತೆ ಇವತ್ತಿಗೂ ಕೂಡ ಜನಜನಿತವಾಗಿದೆ. ಹಾಗೇನೆ ಈ ಪುಣ್ಯಕೋಟಿ ಕಥೆಯನ್ನ ಹೋಲ್ತಕ್ಕಂತಹ ಒಂದು ಕತೆ ಇವತ್ತು ನಾನು ಮಾಡ್ತಾ ಇರ್ತಕ್ಕಂತಹ ಪದ್ಯ ಯಾವ್ದದು ಅಂತ ಹೇಳಿ ನೋಡೋದಾದ್ರೆ, ಸತ್ಯ ಪರಿಪಾಲನೆಯನ್ನೇ ತನ್ನ ಜೀವನದ ಪರಮೋದ್ದೇಶವನ್ನಾಗಿ ಇಟ್ಕೊಂಡಂತಹ ಸತ್ಯ ಹರಿಶ್ಚಂದ್ರನ ಕತೆ. ಎಲ್ರೂ ಕೂಡ ಸತ್ಯ ಹರಿಶ್ಚಂದ್ರನ ಹೆಸರನ್ನ ಕೇಳಿರ್ತೀರಾ. ಹಾಗೆ ಸತ್ಯ ಹರಿಶ್ಚಂದ್ರ ಯಾರು ಅನ್ನೋ ವಿಷಯ ಕೂಡ ನಿಮ್ಗೆ ಗೊತ್ತಿರುತ್ತೆ. ಸೊ ಸತ್ಯಕ್ಕಾಗಿ ಸತ್ಯದ ಪರಾಕಾಷ್ಠೆಯನ್ನ ಎತ್ತಿ ಹಿಡಿದಂತಹ ಒಬ್ಬ ಧೀಮಂತ ರಾಜ ಸತ್ಯ ಹರಿಶ್ಚಂದ್ರನ ಕಥೆಯನ್ನ ಒಳಗೊಂಡಂತಹ ಪದ್ಯವನ್ನ ನಾನು ಇವತ್ತು ಮಾಡ್ತಾ ಇದ್ದೇನೆ. ಇದರ ಹೆಸರು ನಿನ್ನ ಮುತ್ತಿನ ಸತ್ತಿಗೆಯನಿತ್ತು ಸಲಹು ಅಂತ ಹೇಳಿ. ನಿನ್ನ ಮುತ್ತಿನ ಸತ್ತಿಗೆಯನಿತ್ತು ಸಲಹು ಅನ್ನೋ ಶೀರ್ಷಿಕೆಯ ಅರ್ಥ ಏನು ಅಂತ ಹೇಳಿ ನೋಡೋದಾದ್ರೆ, ನಿನ್ನ ಅಂದ್ರೆ ನಿನ್ನ ಬಳಿ ಇರುವ, ಮುತ್ತಿನ ಅಂದ್ರೆ ಮುತ್ತಿನಿಂದ ಅಲಂಕೃತವಾದಂತಹ, ಸತ್ತಿಗೆ ಅಂದ್ರೆ ಛತ್ರಿ. ನಿನ್ನ ಬಳಿ ಇರುವ ಮುತ್ತಿನಿಂದ ಅಲಂಕೃತವಾದಂತಹ ಛತ್ರಿಯನ್ನ ನೀನು ನಮಗೆ ಇತ್ತು ಸಲಹು, ನೀನು ನಮಗೆ ಕೊಟ್ಟು ಕಾಪಾಡು ಅಂತ ಹೇಳಿ ಅರ್ಥ ಬರುತ್ತೆ. ಹಾಗಿದ್ರೆ ಯಾರು ಯಾರಿಗೆ ಈ ಮಾತನ್ನ ಹೇಳ್ತಾರೆ ಅಂತ ಹೇಳಿ ನೋಡೋದಾದ್ರೆ, ಹರಿಶ್ಚಂದ್ರನಿಗೆ ಸುಂದರವಾದಂತಹ ಗಾನರಾಣಿಯರು ಹೇಳ್ತಕ್ಕಂಥ ಮಾತಿದಾಗಿದೆ. ಹರಿಶ್ಚಂದ್ರನಿಗೆ ಗಾನರಾಣಿಯರು ನಿನ್ನ ಬಳಿ ಇರುವ ಮುತ್ತಿನ ಛತ್ರಿಯನ್ನ ಕೊಟ್ಟು ನಮ್ಮನ್ನ ಕಾಪಾಡು ಅಂತ ಹೇಳಿ ಹೇಳ್ತಾರೆ. ಹಾಗಿದ್ರೆ ಗಾನರಾಣಿಯರು ಯಾಕೆ ಹರಿಶ್ಚಂದ್ರನಿಗೆ ಈ ರೀತಿ ಹೇಳ್ತಾ ಇದ್ದಾರೆ ಅನ್ನೋದೇ ಪ್ರಸ್ತುತ ಪದ್ಯಭಾಗ. ಓಕೆ ವಿದ್ಯಾರ್ಥಿಗಳೇ, ಈ ದಿನದ ತರಗತಿನಲ್ಲಿ ನಾನು ನಿಮಗೆ ನಿನ್ನ ಮುತ್ತಿನ ಸತ್ತಿಗೆ ನಿತ್ತು ಸಲಹು ಪದ್ಯವನ್ನ ರಚನೆ ಮಾಡಿರ್ತಕ್ಕಂತಹ ರಾಘವಾಂಕನ ಪರಿಚಯವನ್ನ ತಿಳಿಸ್ಕೊಡ್ತೇನೆ. ಅದ್ರ ಜೊತೆ ಪೂರ್ವ ಕಥೆಯನ್ನ ತಿಳಿಸ್ಕೊಡ್ತೇನೆ. ಹಾಗೇನೆ ಈ ಒಂದು ಪದ್ಯದ ಆಶಯ ಏನು ಅನ್ನೋದನ್ನ ಕೂಡ ಇವತ್ತಿನ ದಿನದ ವಿಡಿಯೋನಲ್ಲಿ ನಾನು ಡೀಟೇಲ್ ಆಗಿ ನಿಮ್ಗೆ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ವಿದ್ಯಾರ್ಥಿಗಳೇ, ಈ ಒಂದು ಪದ್ಯದ ಪೂರ್ವ ಕಥೆ ಏನು ಅಂತ ಹೇಳಿ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಕತೆ ತುಂಬಾ ಚೆನ್ನಾಗಿದೆ, ಎಲ್ಲರೂ ಕೂಡ ಗಮನ ಕೊಟ್ಟು ಕೇಳಿಸ್ಕೊಳ್ಳಿ. ಒಂದ್ಸರಿ ದೇವಲೋಕದಲ್ಲಿ ಸಭೆ ನಡೀತಾ ಇರತ್ತೆ. ಸಮಯದಲ್ಲಿ ಇಂದ್ರ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಏನದು ಅಂತ ಹೇಳಿದ್ರೆ, ಭೂಲೋಕದಲ್ಲಿ ಅತ್ಯಂತ ಸತ್ಯವಂತ ನಿಷ್ಠವಂತ ಅರಸ ಯಾರು ಅಂತ ಹೇಳಿ ಕೇಳ್ತಾರೆ. ಆಗ ವಸಿಷ್ಠ ಮಹರ್ಷಿಗಳೇನ್ ಹೇಳ್ತಾರೆ, ಭೂಲೋಕದಲ್ಲಿ ಅಯೋಧ್ಯೆಯನ್ನ ಆಳ್ತಕ್ಕಂತಹ ಸತ್ಯ ಹರಿಶ್ಚಂದ್ರನೇ ನಿಷ್ಠೆಯನ್ನ ಹೊಂದಿರತಕ್ಕಂಥವನು, ಸತ್ಯವನ್ನ ಹೊಂದಿರತಕ್ಕಂಥವನು, ಆತನೇ ಅತ್ಯುತ್ತಮ ರಾಜ ಅಂತ ಹೇಳ್ಬಿಟ್ಟು ವಸಿಷ್ಠ ಮಹರ್ಷಿಗಳು ಇಂದ್ರನಿಗೆ ಹೇಳ್ತಾರೆ. ಸೊ ಆ ಒಂದು ಸಭೆಯಲ್ಲೇ ಇದ್ದಂತಹ ವಿಶ್ವಾಮಿತ್ರರಿಗೆ ಈ ಒಂದು ಮಾತನ್ನ ಕೇಳಿ ಕೋಪ ಬರುತ್ತೆ. ಯಾಕೆ ಅಂತ ಹೇಳಿದ್ರೆ, ವಸಿಷ್ಠರು ಏನೇ ಹೇಳಿದ್ರು ಕೂಡ ಆ ಎಲ್ಲಾ ಮಾತನ್ನ ಅಲ್ಲಗಳಿತಕ್ಕಂಥವ್ರು ಯಾರು? ವಿಶ್ವಾಮಿತ್ರರು. ಹಾಗಾಗಿ ವಿಶ್ವಾಮಿತ್ರ ಏನ್ ಮಾಡ್ತಾರೆ ಆಗ ಅಂತ ಹೇಳಿದ್ರೆ, ಇಲ್ಲ ಇಲ್ಲ, ಭೂಲೋಕದಲ್ಲಿ ಸತ್ಯವಂತ ರಾಜ ಹರಿಶ್ಚಂದ್ರ ಅಲ್ಲ, ಅಷ್ಟೇ ಅಲ್ಲ, ಆ ಹರಿಶ್ಚಂದ್ರನ ಬಾಯಲ್ಲಿ ನಾನು ಸುಳ್ಳನ್ನ ಹೇಳಿಸೇ ಹೇಳಿಸ್ತೀನಿ ಅಂತ ಹೇಳಿ ಆ ಒಂದು ತುಂಬಿದ ಸಭೆಯಲ್ಲಿ ಏನ್ ಮಾಡ್ತಾರೆ, ಒಂದು ಪ್ರತಿಜ್ಞೆಯನ್ನ, ಒಂದು ಪಂಥವನ್ನ ಒಡ್ತಾರೆ. ಸುಮಾರು ದಿನ ಕಳೆಯುತ್ತೆ. ಸುಮಾರು ದಿನಗಳು ಕಳೆದ ನಂತರ ಹರಿಶ್ಚಂದ್ರ ತನ್ನ ಅರಮನೆಯಲ್ಲಿ ಒಂದು ದಿನ ಲೋಕದ ಕಲ್ಯಾಣಕ್ಕಾಗಿ ಆ ಒಂದು ಯಾಗವನ್ನ ನಡೆಸ್ತಾ ಇರ್ತಾನೆ, ಸುವರ್ಣ ಯಾಗವನ್ನ ನಡೆಸ್ತಾ ಇರ್ತಾನೆ. ಆ ಸುವರ್ಣ ಯಾಗಶಾಲೆಗೆ ವೇಷ ಮರೆಸ್ಕೊಂಡು ವಿಶ್ವಾಮಿತ್ರ ಅಲ್ಲಿಗೆ ಬರ್ತಾನೆ. ವಿಶ್ವಾಮಿತ್ರ ಬಂದಂತವನು ಏನ್ ಮಾಡ್ತಾನೆ, ಯಾಗ ಅಂತ ಹೇಳಿದ್ರೆ ಬಂದಿರ್ತಕ್ಕಂಥವರಿಗೆ ದಾನಗಳನ್ನೆಲ್ಲ ನೀಡ್ತಾರೆ. ಹಾಗೆ ವಿಶ್ವಾಮಿತ್ರ ವೇಷ ಮರೆಸ್ಕೊಂಡ್ ಬಂದು ಹರಿಶ್ಚಂದ್ರನನ್ನೇ ಇಕ್ಕಟ್ಟಿನ ಪರಿಸ್ಥಿತಿಗೆ ತಂದೊಡ್ತಕ್ಕಂತಹ ದಾನಗಳನ್ನ ಕೇಳ್ತಾನೆ. ಆದ್ರೂ ಕೂಡ ಇಲ್ಲಿ ಸತ್ಯ ಹರಿಶ್ಚಂದ್ರ ಏನಿದಾನಲ್ವ, ಸ್ವಲ್ಪ ಕೂಡ ವಿಚಲಿತ ಆಗಲ್ಲ. ವಿಚಲಿತನಾಗ್ದೇನೆ ವಿಶ್ವಾಮಿತ್ರ ಏನೇನ್ ಕೇಳ್ತಾನೋ ಅದನ್ನೆಲ್ಲವನ್ನ ಕೂಡ ಹರಿಶ್ಚಂದ್ರ ಕೊಡ್ತಾನೆ. ವಿಶ್ವಾಮಿತ್ರನ ಕೈನಲ್ಲಿ ಸೈ ಅನ್ನಿಸ್ಕೊಳ್ಳೋ ಕೆಲಸವನ್ನ ಮಾಡ್ತಾನೆ. ಆದ್ರೆ ಇಲ್ಲಿ ವಿಶ್ವಾಮಿತ್ರನಿಗೆ ಇನ್ನ ಕೋಪ ಜಾಸ್ತಿ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ನಾನ್ ನೋಡಿದ್ರೆ ಈತ ನಿಷ್ಠಾವಂತ ಅಲ್ಲ, ಸತ್ಯವಂತ ಅಲ್ಲ ಅಂತ ಹೇಳಿ ನಾನು ಸಾಬೀತ್ಪಡ್ಸಕ್ ಬಂದ್ರೆ ಈತ ಏನು ನನ್ನ ಮಾತಿಗೆ ವಿರುದ್ಧವಾಗಿ ನಡ್ಕೊಂಡ್ಬಿಟ್ನಲ್ಲ ಅಂತ ಹೇಳ್ಬಿಟ್ಟು ಆ ಒಂದು ಬೇಜಾರು ಆತನಲ್ಲಿ ಇರುತ್ತೆ. ಸೊ ಹೀಗೆ ಮೊದಲ ಪ್ರಯತ್ನದಲ್ಲಿ ವಿಶ್ವಾಮಿತ್ರ ಸೋತ್ ಹೋಗ್ತಾನೆ. ನಂತರ ಏನಾಗುತ್ತೆ, ವಿಶ್ವಾಮಿತ್ರನಿಗೆ ಮತ್ತೊಂದು ಉಪಾಯ ಹೊಳೆಯುತ್ತೆ. ಏನದು ಅಂತ ಹೇಳಿದ್ರೆ, ಬೇಟೆಯ ನೆಪದಲ್ಲಿ ಹರಿಶ್ಚಂದ್ರನನ್ನ ಕಾಡಿನಲ್ಲಿ ಅಲೆದಾಡಿಸ್ಬೇಕು ಅಂತ ಹೇಳಿ ಯೋಚನೆ ಬರುತ್ತೆ. ಆಗ ಏನ್ ಮಾಡ್ತಾನೆ ವಿಶ್ವಾಮಿತ್ರ, ತನ್ನ ತಪಸ್ಸಿನ ಶಕ್ತಿಯಿಂದ ಹಲವಾರು ಪ್ರಾಣಿಗಳನ್ನ, ಪಕ್ಷಿಗಳನ್ನ ತಾನೇ ಸೃಷ್ಟಿ ಮಾಡಿ ಅವುಗಳನ್ನ ಸಂಚಾರ ಮಾಡೋದಕ್ಕೆ ಅಂತ ಹೇಳಿ ಬಿಟ್ಬಿಡ್ತಾನೆ. ಹಾಗೆ ರೈತಾಪಿ ಜನರು ಬೆಳೆದಿರ್ತಕ್ಕಂತಹ ಬೆಳೆಗಳನ್ನೆಲ್ಲ ಹೋಗಿ ನೀವು ನಾಶ ಮಾಡಿ ಅಂತ ಹೇಳಿ ಕಳಿಸ್ಬಿಡ್ತಾನೆ. ಆ ಪ್ರಾಣಿ ಪಕ್ಷಿಗಳೆಲ್ಲ ರೈತರು ಬೆಳೆದಿರ್ತಕ್ಕಂತಹ ಹೊಲಗಳಿಗೆ ನುಗ್ಗಿ ಧಾನ್ಯಗಳನ್ನೆಲ್ಲ ಹಾಳು ಮಾಡೋದಕ್ಕೆ ಶುರು ಮಾಡ್ತವೆ. ಆಗ ಊರಿನ ಜನ ಏನಿರ್ತಾರಲ್ವಾ, ಅವರು ಏನ್ ಮಾಡ್ಬೇಕು ಅಂತಾನೆ ತೋರ್ಸದೆ ಹರಿಶ್ಚಂದ್ರ ರಾಜನ್ ಹತ್ರ ಬಂದು ತಮ್ಮ ದುಃಖವನ್ನ ತೋಡ್ಕೊಳ್ತಾರೆ. ಸೊ ಇದರಿಂದ ನೀವೇ ನಮಗೆ ಮುಕ್ತಿಯನ್ನ ಕೊಡ್ಬೇಕು, ನಾವೆಷ್ಟೇ ಬೆಳೆಗಳನ್ನ ಬೆಳೆದ್ರು ಕೂಡ ಅದ್ ಯಾವ್ದು ನಮ್ಮ ಕೈಗೆ ದಕ್ತಾ ಇಲ್ಲ, ಪ್ರಾಣಿ ಪಕ್ಷಿಗಳ ಹಾವಳಿ ತುಂಬಾನೇ ಜಾಸ್ತಿ ಆಗ್ಬಿಟ್ಟಿದೆ, ನೀವೇ ಕಾಪಾಡ್ಬೇಕು ಅಂತ ಹೇಳ್ಬಿಟ್ಟು ಮೊರೆಯನ್ನ ಇಡ್ತಾರೆ. ಈಗ ರಾಜನಾದಂತವನ ಕರ್ತವ್ಯ ಏನು? ಪ್ರಜೆಗಳ ರಕ್ಷಣೆ. ಸರಿ ಆಯ್ತು, ನೀವೇನೂ ಚಿಂತೆ ಮಾಡಬೇಡಿ, ನಿಮ್ಮ ಜೊತೆ ನಾನಿರ್ತೀನಿ, ನಾನು ನಿಮ್ಗೆ ಸಹಾಯ ಮಾಡ್ತೇನೆ ಅಂತ ಹರಿಶ್ಚಂದ್ರ ಅವರಿಗೆ ಮಾತನ್ನ ಕೊಡ್ತಾನೆ. ಹರಿಶ್ಚಂದ್ರ ಮಾತು ಕೊಟ್ಟ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಅನ್ನದಾತರ ಮೊರೆಯನ್ನ ಪಾಲಿಸ್ತಕ್ಕಂಥದ್ದೇ ತನ್ನ ಆದ್ಯ ಕರ್ತವ್ಯ ಅಂತ ಹೇಳಿ ತಿಳಿದಂತಹ ಹರಿಶ್ಚಂದ್ರ ತನ್ನ ಹೆಂಡತಿ ಮತ್ತೆ ಮಗ, ಆತನ ಪರಿವಾರ ಏನಿತ್ತಲ್ವ, ಪರಿವಾರದ ಜೊತೆ ಕಾಡಿಗೆ ಬೇಟೆಗೆ ಹೋಗೋದಕ್ಕೆ ಅಂತ ಹೇಳಿ ಎಲ್ಲ ಸಿದ್ಧತೆಯನ್ನ ನಡೆಸ್ತಾನೆ. ಸೊ ಸಿದ್ಧತೆಯನ್ನ ನಡೆಸಿ ಕಾಡಿಗೆ ಹೋಗ್ತಾ ಇರ್ತಾನೆ. ಕಾಡಿಗೆ ಹೋಗೋ ಸಮಯದಲ್ಲಿ ಮಧ್ಯದಾರಿನಲ್ಲಿ ವಸಿಷ್ಠರ ಆಶ್ರಮ ಸಿಗುತ್ತೆ. ವಸಿಷ್ಠರ ಆಶ್ರಮ ಸಿಕ್ಕಾಗ ವಸಿಷ್ಠರ ಆಶ್ರಮಕ್ಕೆ ಹೋಗಿ ಗುರುಗಳ ಕಾಲಿಗೆ ನಮಸ್ಕಾರವನ್ನ ಮಾಡಿ, ನಾನು ಹೋಗ್ತಕ್ಕಂತಹ ಕೆಲಸದಲ್ಲಿ ಜಯಶಾಲಿ ಆಗೋ ರೀತಿ ಮಾಡಿ ಅಂತ ಹೇಳಿ ಗುರುಗಳ ಆಶೀರ್ವಾದವನ್ನ ಪಡಿತಾನೆ. ಆಗ ಗುರುಗಳೇನ್ ಹೇಳ್ತಾರೆ, ಸರಿನಪ್ಪ ನಿಮ್ಗೆ ಒಳ್ಳೇದಾಗ್ಲಿ, ಹೋಗ್ಬಾ ಅಂತ ಹೇಳಿ ಹೇಳ್ತಾರೆ. ಹಾಗೆ ಹರಿಶ್ಚಂದ್ರನ್ಗೆ ಒಂದು ಕಿವಿ ಮಾತನ್ನ ಹೇಳ್ತಾರೆ. ಏನದು ಅಂತ ಹೇಳಿದ್ರೆ, ಹರಿಶ್ಚಂದ್ರ ಹೇಗಿದ್ರು ನೀನು ಬೇಟೆಗೆ ಹೋಗ್ತಾ ಇದೀಯಾ, ಈ ಸಂದರ್ಭದಲ್ಲಿ ನಿನಗೆ ಮಾರ್ಗ ಮಧ್ಯದಲ್ಲಿ ವಿಶ್ವಾಮಿತ್ರನ ಆಶ್ರಮ ಸಿಗುತ್ತೆ, ಅಪ್ಪಿ ತಪ್ಪಿಯೂ ಕೂಡ ನೀನು ವಿಶ್ವಾಮಿತ್ರನ ಆಶ್ರಮಕ್ಕೆ ಕಾಲಿಡ್ಬೇಡ ಅನ್ನೋ ಒಂದು ಕಿವಿ ಮಾತನ್ನ ಯಾರಿಗೆ ಹೇಳ್ತಾರೆ? ಸತ್ಯ ಹರಿಶ್ಚಂದ್ರನಿಗೆ ಹೇಳ್ತಾರೆ. ಸರಿ ಅಂತ ಹೇಳಿ ಇದಕ್ಕೆ ಹರಿಶ್ಚಂದ್ರ ಕೂಡ ಒಪ್ಕೊಂಡು ಗುರುಗಳ ಆಶೀರ್ವಾದವನ್ನ ಪಡ್ಕೊಳ್ತಾನೆ. ಪಡ್ಕೊಂಡು ಬೇಟೆಗೆ ಅಂತ ಹೇಳಿ ಹೋಗ್ತಾನೆ. ಕಾಡಿನಲ್ಲಿ ಅಡ್ಡ ಬಂದಂತಹ ಎಲ್ಲಾ ಪ್ರಾಣಿಗಳನ್ನ ಅಥವಾ ಕಾಡಿನಲ್ಲಿರ್ತಕ್ಕಂತಹ ಸಿಕ್ಕ ಪ್ರಾಣಿಗಳನ್ನ ಬೇಟೆ ಆಡ್ಕೊಂಡು ಹೋಗ್ತಾ ಹೋಗ್ತಾ ಇರುವಾಗ ಅಲ್ಲಿ ಒಂದು ಕಾಡು ಹಂದಿ ಇರುತ್ತೆ. ಆ ಕಾಡು ಹಂದಿಯನ್ನ ಅಟ್ಟಿಸ್ಕೊಂಡು ಹೋಗ್ತಾನೆ, ಅದಕ್ಕೆ ಬಾಣವನ್ನ ಹೊಡಿಬೇಕು ಅಂತ. ಆದ್ರೆ ಏನಾಗುತ್ತೆ, ಆ ಕಾಡು ಹಂದಿ ಓಡ್ತಾ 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 ವಿಶ್ವಾಮಿತ್ರನ ಆಶ್ರಮವನ್ನ ಪ್ರವೇಶಿಸ್ಬಿಡುತ್ತೆ. ಇಲ್ಲಿ ಕಾಡು ಹಂದಿಯ ಹಿಂದೆ ಹೋಗ್ತಾ ಇದ್ನಲ್ವಾ ಹರಿಶ್ಚಂದ್ರ, ಆತನಿಗೆ ಓಡ್ತಾ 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 ತನ್ನ ವಿಶ್ವಾಮಿತ್ರನ ಆಶ್ರಮದ ಒಳಗಡೆ ಬಂದಿದ್ದೀನಿ ಅನ್ನೋದು ಗೊತ್ತೇ ಆಗೋದಿಲ್ಲ. ಗುರುಗಳು ಏನ್ ಹೇಳಿರ್ತಾರೆ, ಅಪ್ಪಿ ತಪ್ಪಿ ಕೂಡ ನೀನ್ ಹೋಗ್ಬೇಡ ಅಂತ ಹೇಳಿರ್ತಾರೆ. ಆದ್ರೆ ಇವಾಗ ನೋಡಿದ್ರೆ ಏನಾಗ್ಬಿಟ್ಟಿದೆ, ಹರಿಶ್ಚಂದ್ರ ತನಗೇ ಅರಿವಿಲ್ಲದಂತೆಯೇ ಆ ಹಂದಿಯನ್ನ ಅಟ್ಟಿಸ್ಕೊಂಡು ವಿಶ್ವಾಮಿತ್ರನ ಆಶ್ರಮಕ್ಕೆ ಬಂದ್ಬಿಟ್ಟಿದ್ದಾನೆ. ಹರಿಶ್ಚಂದ್ರನ ಮನಸ್ಸಿನಲ್ಲಿ ಒಂದು ಭಯ, ಆತಂಕ ಶುರು ಆಗ್ಬಿಟ್ಟಿದೆ. ಗುರುಗಳ ಮಾತನ್ನ ನಾನು ಮೀರ್ಬಿಟ್ನಲ್ಲಪ್ಪ ಅಂತ ಹೇಳಿ ಆತನ ಮನಸ್ಸಿನಲ್ಲಿ ಭಯ. ಮತ್ತೊಂದು ಕಡೆ ಅಲ್ಲಿಂದ ಇಲ್ಲಿ ತನಕ ಓಡಿ ಬಂದಿದ್ದಾನೆ, ಆಯಾಸ ಆಗ್ತಾ ಇದೆ, ಆತನಿಗೆ ಸುಸ್ತಾಗ್ತಾ ಇದೆ. ಹಾಗೆ ಇದೇ ಸಂದರ್ಭದಲ್ಲಿ ಅಲ್ಲಿಗೆ ಯಾರು ಬರ್ತಾರೆ ಅಂತ ಹೇಳಿದ್ರೆ, ವಿಶ್ವಾಮಿತ್ರ ತನ್ನ ತಪಶಕ್ತಿಯಿಂದ ಸೃಷ್ಟಿ ಮಾಡಿದಂತಹ ಸುಂದರವಾದ ಗಾನರಾಣಿಯರು, ಗಾನರಾಣಿ ಅಂದ್ರೆ ಹಾಡು ಹೇಳ್ತಕ್ಕಂಥವ್ರು, ಸುಂದರಿಯರು ಅಲ್ಲಿಗೆ ಬರ್ತಾರೆ. ಅಲ್ಲಿಗೆ ಬಂದ ತಕ್ಷಣ ಏನಾಗುತ್ತೆ ಅಂತ ಹೇಳಿದ್ರೆ, ವಿಶ್ವಾಮಿತ್ರ ಅವ್ರಿಗೆ ಹೇಳಿ ಕಳಿಸಿರ್ತಾನೆ, ನೀವು ನಾನು ತಪಸ್ಸಿಂದ ಸೃಷ್ಟಿ ಮಾಡಿರ್ತಕ್ಕಂತಹ ಸುಂದರವಾದ ಸ್ತ್ರೀಯರು ನೀವು, ನೀವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಯಾವುದಾದರೂ ವಿವಿಧ ತಂತ್ರಗಳನ್ನ ಬಳಸಿ, ನಿಮ್ಮ ಸರ್ವ ಬುದ್ಧಿಗಳನ್ನು ಕೂಡ ಬಳಸಿ ನೀವು ಸತ್ಯ ಹರಿಶ್ಚಂದ್ರನನ್ನ ಹೇಗಾದ್ರೂ ಮಾಡಿ ಮರಳು ಮಾಡಬೇಕು, ಆತನನ್ನ ದಾರಿ ತಪ್ಪಿಸ್ಬೇಕು, ಆತ ಸತ್ಯದ ಹಾದಿಯಲ್ಲಿ ನಿಷ್ಠೆಯ ಹಾದಿನಲ್ಲಿ ಹೋಗೋದಕ್ಕೆ ಬಿಡಬಾರ್ದು ಅಂತ ಹೇಳಿ ಆ ಗಾನರಾಣಿಯರಿಗೆ ಹೇಳಿ ಕಳ್ಸಿರ್ತಾನೆ. ಸರಿ, ಆ ಗಾನರಾಣಿಯರು ಹರಿಶ್ಚಂದ್ರನ ಹತ್ರ ಬರ್ತಾರೆ. ಹರಿಶ್ಚಂದ್ರನ ಹತ್ರ ಬಂದು ಹರಿಶ್ಚಂದ್ರನ ದಾರಿ ತಪ್ಪಿಸುವ ಪ್ರಯತ್ನವನ್ನ ಮಾಡ್ತಾರೆ. ಯಾವ ರೀತಿ ದಾರಿಯನ್ನ ತಪ್ಪಿಸ್ತಾರೆ ಅನ್ನೋದನ್ನ ಇಲ್ಲಿ ನಾವು ನೋಡ್ಬೋದಾಗಿದೆ. ಹಾಗೇನೆ ಗಾನರಾಣಿಯರಿಗೂ ಹರಿಶ್ಚಂದ್ರನಿಗೂ ಯಾವ್ಯಾವ ರೀತಿಯ ಮಾತುಕತೆಗಳು ನಡೆಯುತ್ತೆ, ಗಾನರಾಣಿಯರು ಹರಿಶ್ಚಂದ್ರನ ಹತ್ರ ಬಂದ ನಂತರ ಏನಾಯ್ತು ಅನ್ನೋದನ್ನ ನಾವು ಈ ಒಂದು ಪದ್ಯದಲ್ಲಿ ನಾವು ನೋಡ್ಬೋದಾಗಿದೆ. ಇವಾಗ ಈ ಪದ್ಯವನ್ನ ರಚನೆ ಮಾಡಿರ್ತಕ್ಕಂತಹ ಕವಿಯಾದಂತಹ ರಾಘವಾಂಕನ ಪರಿಚಯವನ್ನ ನಾನು ನಿಮ್ಗೆ ಮಾಡ್ಕೊಡ್ತೇನೆ. ಕೃತಿಕಾರರ ಪರಿಚಯ. ರಾಘವಾಂಕ ನಡುಗನ್ನಡದ ಅಗ್ರಮಾನ್ಯ ಕವಿಗಳಲ್ಲಿ ಒಬ್ಬ. ಈತನ ಕಾಲ ಸಾಮಾನ್ಯ ಶಕ ಸುಮಾರು 1225. ಹಂಪಿ ಕ್ಷೇತ್ರದಲ್ಲಿ ಈತ ಜನಿಸಿದನು. ಹಂಪಿಯ ವಿರೂಪಾಕ್ಷನ ಪರಮ ಭಕ್ತ, ರಗಳೆಯ ಕವಿ ಅಂತ ಹೇಳಿ ಕರೆಸ್ಕೊಂಡಿರ್ತಕ್ಕಂತಹ ಹರಿಹರನ ಸೋದರಳಿಯ ಮತ್ತೆ ಶಿಷ್ಯ ಈತ ಆಗಿರ್ತಾನೆ. ಈತ ರಚನೆ ಮಾಡಿರುವ ಕೃತಿಗಳು ಅಂತ ಹೇಳಿದ್ರೆ ಹರಿಶ್ಚಂದ್ರ ಕಾವ್ಯ, ಸಿದ್ದರಾಮ ಚಾರಿತ್ರ್ಯ, ವೀರೇಶ್ವರ ಚರಿತೆ, ಸೋಮನಾಥ ಚರಿತೆ, ಶರಭ ಚಾರಿತ್ರ್ಯ, ಹರಿಹರ ಮಹತ್ವ ಇನ್ನ ಮುಂತಾದವು. ಹಾಗೆ ಈತ ತನ್ನ ಕಾವ್ಯಗಳನ್ನ ಷಟ್ಪದಿ ಛಂದಸ್ಸಿನಲ್ಲಿ ರಚನೆ ಮಾಡಿದ್ದಾನೆ. ಹಾಗೆ ಈತನಿಗೆ ಇದ್ದಂತಹ ಬಿರುದುಗಳು ಅಂತ ಹೇಳಿದ್ರೆ ಉಭಯ ಕವಿ ಕಮಲರವಿ, ಕವಿ ಶರಭ ಭೇರುಂಡ, ಷಟ್ಪದಿ ಬ್ರಹ್ಮ ಎನ್ನುವ ಬಿರುದುಗಳು ಈತನಿಗೆ ಇತ್ತು. ಹಾಗೆ ಪ್ರಸ್ತುತ ನಿನ್ನ ಮುತ್ತಿನ ಸತ್ತಿಗೆ ನಿತ್ತು ಸಲಹು ಪದ್ಯವನ್ನ ಹರಿಶ್ಚಂದ್ರ ಕಾವ್ಯ ಸಂಗ್ರಹ ಗ್ರಂಥದ ವಿಶ್ವಾಮಿತ್ರ ಪ್ರವೇಶ ಎನ್ನುವ ಭಾಗದಿಂದ ಆಯ್ಕೆಯನ್ನ ಮಾಡಿಕೊಳ್ಳಲಾಗಿದೆ. ವಿದ್ಯಾರ್ಥಿಗಳೇ, ಮತ್ತೊಮ್ಮೆ ಹೇಳ್ತಾನೆ ಕವಿ ಪರಿಚಯವನ್ನ. ರಾಘವಾಂಕ ಈ ಪದ್ಯವನ್ನ ರಚನೆ ಮಾಡಿದ್ದಾರೆ. ಈತನ ಕಾಲ ಸುಮಾರು 1225. ಹಂಪಿ ಕ್ಷೇತ್ರದಲ್ಲಿ ಈತ ಇದ್ದ ಅಂತ ಹೇಳಿ ನಮ್ಗೆ ತಿಳಿದು ಬರುತ್ತೆ. ಹಾಗೆ ರಗಳೆಯ ಕವಿ ಅಂತ ಹೇಳಿ ಕರೆಸ್ಕೊಂಡಂತಹ ಹರಿಹರನ ಸೋದರಳಿಯ ಹಾಗೆ ಶಿಷ್ಯ ಈತ ಆಗಿದ್ದಾನೆ. ಈತನ ಕೃತಿಗಳು ಅಂದ್ರೆ ಹರಿಶ್ಚಂದ್ರ ಕಾವ್ಯ, ಸಿದ್ದರಾಮ ಚಾರಿತ್ರ್ಯ, ವೀರೇಶ್ವರ ಚರಿತೆ, ಸೋಮನಾಥ ಚರಿತೆ, ಶರಭ ಚಾರಿತ್ರ್ಯ, ಹರಿಹರ ಮಹತ್ವ ಇನ್ನ ಮುಂತಾದವುಗಳು. ಈತನಿಗೆ ಉಭಯ ಕವಿ ಕಮಲರವಿ, ಕವಿ ಶರಭ ಬೇರುಂಡ, ಷಟ್ಪದಿ ಬ್ರಹ್ಮ ಮುಂತಾದ ಬಿರುದುಗಳು ಈತನಿಗೆ ಇತ್ತು. ಹಾಗೆಯೇ ನಿನ್ನ ಮುತ್ತಿನ ಸತ್ತಿಗೆ ನಿತ್ತು ಸಲಹು ಪದ್ಯವನ್ನ ಹರಿಶ್ಚಂದ್ರ ಕಾವ್ಯ ಸಂಗ್ರಹ ಗ್ರಂಥದ ವಿಶ್ವಾಮಿತ್ರ ಪ್ರವೇಶ ಪದ್ಯ ಭಾಗದಿಂದ ಆಯ್ಕೆಯನ್ನ ಮಾಡಿಕೊಳ್ಳಲಾಗಿದೆ. ಇನ್ನು ಈ ಪದ್ಯದ ಆಶಯ ಏನು ಅಂತ ಹೇಳಿ ನೋಡೋದಾದ್ರೆ, ಹರಿಶ್ಚಂದ್ರ ಕಾವ್ಯದಲ್ಲಿ ಸತ್ಯ ಪರಿಪಾಲನೆಯ ಪರಾಕಾಷ್ಠೆಯನ್ನ ನಾವು ಕಾಣ್ತೇವೆ. ಹರನೆಂಬುದೇ ಸತ್ಯ, ಸತ್ಯನೆಂಬುದೇ ಹರ ಅಂತ ಹೇಳಿ ಹೇಳ್ತಾರೆ. ಅದನ್ನ ಸಾಧಿಸಿ ತೋರಿಸಿದಂತಹ ಆ ಮಹಾನ್ ಅರಸನಾದಂತಹ ಸತ್ಯ ಹರಿಶ್ಚಂದ್ರನ ಕತೆ ಇದಾಗಿದೆ. ಇಲ್ಲಿ ಸತ್ಯ ಹರಿಶ್ಚಂದ್ರನಿಗೆ ಸ್ಫೂರ್ತಿಯಾಗಿದ್ದಿದ್ದು ಅಂತ ಹೇಳಿದ್ರೆ ಆತನ ಹೆಂಡತಿ ಚಂದ್ರಮತಿ. ಬೇಟೆಗೆ ಅಂತ ಹೇಳಿ ಪರಿವಾರದ ಜೊತೆ ಹರಿಶ್ಚಂದ್ರ ಹೋಗ್ತಾನೆ. ಅಲ್ಲಿ ಆತನ ಅರಿವಿಗೆ ಬರ್ದೇನೆ ವಿಶ್ವಾಮಿತ್ರನ ಆಶ್ರಮವನ್ನ ಪ್ರವೇಶ ಮಾಡ್ಬಿಡ್ತಾನೆ. ಆಗ ಆತನಿಗೆ ಗೊತ್ತಾಗುತ್ತೆ ತಾನು ಗುರುವಿನ ಆಜ್ಞೆಯನ್ನ ಮೀರಿ ಬಂದಿದ್ದೀನಿ ಅಂತ ಹೇಳಿ. ಅದೇ ಸಮಯಕ್ಕೆ ವಿಶ್ವಾಮಿತ್ರ ತನ್ನ ತಪಶಕ್ತಿಯಿಂದ ಸೃಷ್ಟಿಸಿದಂತಹ ಗಾನರಾಣಿಯರು ಅಲ್ಲಿಗೆ ಬರ್ತಾರೆ. ಆತನನ್ನ ವಿವಿಧ ರೀತಿಯ ಪರೀಕ್ಷೆಗಳನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಹಾಗೇನೆ ಬೇಟೆಯಾಡಿ ಒಂದು ಕಡೆ ಹರಿಶ್ಚಂದ್ರ ಇಲ್ಲಿ ಆಯಾಸಗೊಂಡಿರ್ತಾನೆ, ಮತ್ತೊಂದು ಕಡೆ ಗುರುವಿನ ಆಜ್ಞೆಯನ್ನ ಮೀರ್ಬಿಟ್ನಲ್ಲ ಅನ್ನೋ ಭಯ ಆತನಲ್ಲಿ ಇರುತ್ತೆ. ಈ ಸಂದರ್ಭದಲ್ಲಿ ಗಾನರಾಣಿಯರು ಅಲ್ಲಿಗೆ ಬಂದು ಹರಿಶ್ಚಂದ್ರನನ್ನ ಹಾಡಿ ಹೊಗಳಿ ಹರಿಶ್ಚಂದ್ರನ ಮನಸ್ಸಿಗೆ ನೆಮ್ಮದಿಯನ್ನ ಕೊಡ್ತಾರೆ. ಆತನ ಮನಸ್ಸಿನಲ್ಲಿ ತುಂಬಾ ಒಂದ್ ರೀತಿ ವ್ಯಾಕುಲತೆ ಕಾಡ್ತಾ ಇತ್ತು. ಗುರುವಿನ ಆಜ್ಞೆಯನ್ನ ನಾನು ಮೀರ್ ಬಂದ್ಬಿಟ್ನಲ್ಲ ಅನ್ನೋ ಒಂದ್ ಕಡೆ ಆದ್ರೆ, ಇನ್ನೊಂದು ಕಡೆ ಆಯಾಸ ಇತ್ತು. ಈ ಸಂದರ್ಭದಲ್ಲಿ ಗಾನರಾಣಿಯರು ಹಾಡಿ ಕುಡಿದು ಅವನ ಮನಸ್ಸನ್ನ ತೃಪ್ತಿಪಡಿಸ್ತಾರೆ. ಆಗ ಹರಿಶ್ಚಂದ್ರ ತನ್ನ ಬಳಿ ಇದ್ದಂತಹ ಆಭರಣಗಳನ್ನ ಆ ಗಾನರಾಣಿಯರಿಗೆ ಕೊಡ್ತಾರೆ. ಈಗ ರಾಜರಿಗೆ ಏನಾದ್ರೂ ಇಷ್ಟ ಆದ್ರೆ ಆಭರಣಗಳನ್ನ ತೆಗೆದು ಕೊಟ್ಬಿಡ್ತಿದ್ರು ಅಲ್ವಾ? ಸೊ ಅದೇ ರೀತಿ ಗಾನರಾಣಿಯರಿಗೆ ಹಾರವನ್ನ ತೆಗೆದು ಕೊಡ್ತಾರೆ. ಆಗ ಗಾನರಾಣಿಯರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನಮಗೆ ನಿಮ್ಮ ಒಡವೆಗಳು ಯಾವುದು ಬೇಡ, ನಿನ್ನ ಬಳಿ ಇರುವ ಒಂದು ಮುತ್ತಿನ ಛತ್ರಿಯನ್ನ ನಮಗೆ ಕೊಡು ಅಂತ ಹೇಳಿ ಕೇಳ್ತಾರೆ. ಆಗ ಹರಿಶ್ಚಂದ್ರ ಒಡವೆಗಳನ್ನ ಕೊಡ್ತಾ ಇದ್ದಾನೆ, ಬೆಲೆ ಬಾಳ್ತಕ್ಕಂಥದ್ದು. ಆದ್ರೆ ಅವುಗಳನ್ನ ತಿರಸ್ಕರಿಸಿ ಇಲ್ಲಿ ಗಾನರಾಣಿಯರು ಆ ಛತ್ರಿಯನ್ನೇ ಏನಕ್ಕೆ ಕೇಳಿದ್ರು, ಆ ಛತ್ರಿಯಿಂದ ಅವರಿಗೆ ಏನು ಉಪಯೋಗ ಅನ್ನೋದೇ ಪ್ರಸ್ತುತ ಪದ್ಯಭಾಗ. ಈ ಒಂದು ಪದ್ಯದಲ್ಲಿ ಗಾನರಾಣಿಯರಿಗೂ ಮತ್ತೆ ಹರಿಶ್ಚಂದ್ರನಿಗೂ ಏನೇ ಸಂಭಾಷಣೆ ನಡೀತು, ಆ ಗಾನರಾಣಿಯರು ಛತ್ರಿಯನ್ನ ಕೊಡು ಅಂತ ಹೇಳಿ ಕೇಳಿದ ಸಂದರ್ಭದಲ್ಲಿ ಆ ಹರಿಶ್ಚಂದ್ರ ಯಾಕೆ ಆ ಛತ್ರಿಯನ್ನ ಕೊಡ್ಲಿಲ್ಲ, ಹಾಗೆ ಆ ಗಾನರಾಣಿಯರು ಯಾವ ರೀತಿ ಹರಿಶ್ಚಂದ್ರನ ಮನವೊಲಿಸಿದ್ರು, ಮುಂದೆ ಅವರ ಮಾತುಗಳಿಗೆ ಮರಳಾಗಿ ಹರಿಶ್ಚಂದ್ರ ಛತ್ರಿಯನ್ನ ಕೊಟ್ನೋ ಇಲ್ವಾ ಅನ್ನೋದೇ ಪ್ರಸ್ತುತ ಪದ್ಯಭಾಗ. ಅದನ್ನ ಮುಂದಿನ ತರಗತಿಯಲ್ಲಿ ನಾವು ನೋಡ್ತಾ ಹೋಗೋಣ, ಅವರಿಬ್ಬರ ನಡುವೆ ಏನ್ ಸಂಭಾಷಣೆ ನಡೀತು ಅಂತ ಹೇಳಿ. ಇವತ್ತಿನ ತರಗತಿಯಲ್ಲಿ ನಾನು ಹೇಳಿದಂತಹ ಎಲ್ಲ ವಿಷಯಗಳು ನಿಮ್ಗೆ ಅರ್ಥ ಆಯ್ತು ಅನ್ಕೊಂಡು ಈ ದಿನದ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.